ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ಹತ್ತಿರಕ್ಕೆ ಬಂದು ಒಬ್ಬರನ್ನ ಮುಖ ಒಬ್ಬರು ಕಂಡವರು ನಗ್ತಾರೆ ಒಬ್ಬರನ್ನು ನೋಡಿ. ಅಟ್ಟಹಾಸ ಅಲ್ಲ, ವ್ಯಂಗ್ಯದ ನಗು ಅಲ್ಲ, ಪ್ರೀತಿಯ ನಗು ನಗ್ತಾರೆ ಒಬ್ಬರ ಮುಖವನ್ನು ಒಬ್ಬರು ನೋಡಿ.
ಯಾರ್ಯಾರು?
ಸಾತ್ಯಕಿ ಮತ್ತು ದುರ್ಯೋಧನ.
ಮತ್ತು ದುರ್ಯೋಧನ.
ಅಲ್ಲೆಲ್ಲ ಆಟ ಆಡ್ತಾ ಇದ್ವಿ ನಾವು, ಕೂಟ ಕಟ್ಕೊಂಡು ಆಟ ಆಡ್ತಾ ಇದ್ವಿ, ಗುರುವಿನ ಮನೇಲಿ ಆಟ ಆಡ್ತಾ ಇದ್ವಿ. ಏನು ಮಾಡೋದು, ಇದು ಆ ಜಾಗ ಅಲ್ವಲ್ಲ ಅಂತ ಹೇಳ್ತಾನೆ ಸಾತ್ಯಕಿ ಬಾಣವನ್ನು ಸಿದ್ಧಪಡಿಸ್ತಾ. ಸಾತ್ಯಕಿ ಅವನು ಎಂಥ ಇವನು ಅಂದರೆ, ಪ್ರಚಂಡ ಅಂದರೆ, ಅವನು ಭಾವನಾತ್ಮಕತೆಗೆ ಒಳಗಾಗುತ್ತಲೇ ಇಲ್ಲ ದುರ್ಯೋಧನ ಹೀಗೆ ಮಾತಾಡ್ತಾ ಇದ್ರು. ಹಾಗಂತ ದುರ್ಯೋಧನನ ಖಂಡಿಸ್ತಲೂ ಇಲ್ಲ. ದುರ್ಯೋಧನನಂತ ದುರ್ಯೋಧನನಿಗೂ ಇಷ್ಟವಾಗುತ್ತಾನೆ, ಅರ್ಜುನನಿಗೂ ಇಷ್ಟವಾಗುತ್ತಾನೆ ಅನ್ನೋದಿದೆಯಲ್ಲ, ಅಂದರೆ ಸಾತ್ಯಕಿಯ ವ್ಯಕ್ತಿತ್ವ ಬಹಳ ಅದ್ಭುತವಾಗಿದೆ ಅಂತ ಕಾಣಿಸುತ್ತೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಮಹಾಭಾರತ ರಹಸ್ಯಗಳು, the secrets of Mahabharata ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು GaurishAkki. ಮಹಾಭಾರತ ರಹಸ್ಯಗಳನ್ನ ಹೇಳ್ಕೊಡೋದಕ್ಕೆ ನಮ್ಮೊಂದಿಗೆ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ ಸರ್. ಬನ್ನಿ ಅವ್ರನ್ನ ಸ್ವಾಗತಿಸೋಣ. Sir, welcome to the show. ನಮಸ್ತೆ.
ನಮಸ್ತೆ.
ಸ್ನೇಹಿತರೆ, ನಮ್ಮ ಗೌರೀಶ್ ಅಕ್ಕಿ ಸ್ಟುಡಿಯೋದಲ್ಲಿ ಮೆಂಬರ್ಸ್ ಕಮ್ಯುನಿಟಿ ಅಂತ ಬಂದಿದೆ. ಜಾಯಿನ್ ಬಟನ್ ಮೂಲಕ ನೀವು ಅದನ್ನು ಆ ಮೆಂಬರ್ ಆಗ್ಬೋದು. ಎಕ್ಸ್ಕ್ಲೂಸಿವ್ ಒಂದು ಕ್ಲಬ್ ಥರ ಅದು. ಆ ಒಂದು ಕ್ಲಬ್ಗೆ ಅಂದರೆ ಆ ಒಂದು ಮೆಂಬರ್ಶಿಪ್ ಯಾರು ತೊಗೊಂಡಿರ್ತಾರೆ ಅವ್ರಿಗೆ ನಾವು ಎಕ್ಸ್ಕ್ಲೂಸಿವ್ ಕಾಂಟೆಂಟ್ ಅಂದರೆ ಅವ್ರಿಗೆ ಮಾತ್ರ ಸಿಗುವಂಥ ಕೆಲವೊಂದು ಕಾಂಟೆಂಟ್ಗಳನ್ನ ಕೊಡ್ತೀವಿ. ಆಸಕ್ತಿ ಉಳ್ಳವರು ದಯವಿಟ್ಟು ಅದನ್ನು ತಗೊಳ್ಳಿ ಮತ್ತು ಗೌರೀಶ್ ಅಕ್ಕಿ ಸ್ಟುಡಿಯೋಗೆ ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು ಈ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಸೊ ನಾವು 15ನೇ ದಿನದ ಯುದ್ಧವನ್ನು ಶುರು ಮಾಡಿ ಕಳೆದ ಸಂಚಿಕೆಯಲ್ಲಿ ದ್ವಂದ್ವ ಯುದ್ಧಗಳನ್ನ ನೋಡಿ, ಅದಾದ ನಂತರ ಅರ್ಜುನ ಮತ್ತು ದ್ರೋಣರ ಒಂದು ಮಹಾಯುದ್ಧವನ್ನು ಮತ್ತು ಬ್ರಹ್ಮಾಸ್ತ್ರ ಪ್ರಯೋಗ ಮಾಡಿದ್ದನ್ನು ಕೂಡ ನೋಡಿದ್ವಿ.
ಯುದ್ಧ ಹಾಗೆ ಮುಂದುವರಿಯತ್ತೆ. ಮುಂದುವರಿತಾ ಇರುವಾಗ ದುಶ್ಯಾಸನ ಮತ್ತೆ ಹಿಂದಿರುಗಿ ಬರ್ತಾನೆ. ಅಲ್ಲಿ ಸಹದೇವ ಅವನನ್ನು ಸೋಲಿಸಿ ಕಳಿಸ್ತಿರ್ತಾನಲ್ಲ, ಆ ದುಶ್ಯಾಸನ ಹಿಂದಿರುಗಿ ಬಂದ ಅವನಿಗೆ ಧೃಷ್ಟದ್ಯುಮ್ನನನ್ನು ಎದುರಿಸ್ತಾನೆ. ಧೃಷ್ಟದ್ಯುಮ್ನನನ್ನು ಬಾಣ ಬಿಟ್ಟು ಅವನು ಗಾಯಗೊಳಿಸ್ತಾನೆ. ಅವನು ಸಿಟ್ಟಾಗುತ್ತಾನೆ. ಸಿಟ್ಟಾಗಿ ಇವನ ಮೇಲೆ ಬಾಣಪ್ರಯೋಗಗಳನ್ನು ಮಾಡ್ತಾನೆ. ಕ್ಷಣಾರ್ಧದಲ್ಲಿ ದುಶ್ಯಾಸನನ ಧ್ವಜ, ಸಾರಥಿ ನಾಶವಾಗ್ತಾರೆ. ಧ್ವಜ ಮುರಿಯತ್ತೆ, ಸಾರಥಿ ಸಾಯ್ತಾನೆ. ದುಶ್ಯಾಸನ ಮೇಲೆ ಬಾಣಗಳ ಮಳೆ ಸುರಿಸ್ತಾನೆ. ದುಶ್ಯಾಸನಿಗೆ ಅವನ ಎದುರು ನಿಲ್ಲೋದಕ್ಕಾಗದೇ ಇರೋ ಥರ ಆಗತ್ತೆ. ದುಶ್ಯಾಸನ ಸೋತು ಮತ್ತೆ ಹಿಂದಿರುಗುತ್ತಾನೆ. ಧೃಷ್ಟದ್ಯುಮ್ನ ಈಗ ದ್ರೋಣರ ಕಡೆಗೆ ನುಗ್ಗುತ್ತಾನೆ. ಅವನ ಗುರಿ ಅಲ್ಲೇ ಇರುತ್ತಲ್ಲ, ದ್ರೋಣರು ಆ ಕಡೆ.
ಕಳೆದ ಸಂಚಿಕೆಯಲ್ಲಿ ಕಳೆದ ಅದರಲ್ಲಿ ನಾವು ಮಾತಾಡಿದ್ವಲ್ಲ, ಅವನಿಗೆ ಇವನು ಎನ್ಕರೇಜ್ ಮಾಡ್ತಾನೆ, ನೀನು ಹೋಗಿ ಸಾಯಿಸು ಅಂಥೇಳಿ ಭೀಮ.
ಭೀಮ. ಯಾಕೆಂದರೆ ದ್ರುಪದನ ಇದಾಗಿತ್ತಲ್ಲ, ಅವನು ಹೋಗದೇ ಇರೋ ಹಾಗೆ ಇಲ್ಲಿ ತಡೆಯೋ ಕೆಲಸಗಳು ನಡೀತಾ ಇದೆ ಅಂತ ಅರ್ಥ. ಯಾವಾಗ ಇವನು ಆ ಕಡೆ ನುಗ್ಗಿದನೋ ಅವನನ್ನು ತಡೆಯೋದಕ್ಕೆ ಆ ಕಡೆಯಿಂದ ಕೃತವರ್ಮ ಬರ್ತಾನೆ.
ಓಕೆ. ಹ್ಞೂ ಹ್ಞೂ
ಕೃತವರ್ಮ ಮತ್ತು ಅವನ ಮೂರು ಸೋದರರು, ಅವನ ತಮ್ಮಂದಿರು, ಅವರು 4 ಜನ ಬರ್ತಾರೆ ಒಟ್ಟು ಇವರನ್ನು ತಡೆಯೋದಕ್ಕೆ. ಆಗ ಇವನ ಜೊತೆಗೆ ನಕುಲ ಸಹದೇವರು ಮುಂದಾಗ್ತಾರೆ ದೃಷ್ಟದ್ಯುಮ್ನನ ಜೊತೆಗೆ. 7 ಜನರ ಸಪ್ತ ಮಹಾರಥರು, 7 ಜನ ಮಹಾರಥರು, ಕೃತವರ್ಮ, ಅವನ ಮೂವರು ತಮ್ಮಂದಿರು, ಸಾತ್ಯಕಿ, ನಕುಲ ಸಹದೇವ, 7 ಜನ ಮಹಾರಥರು ಯುದ್ಧ ಮಾಡ್ತಾರೆ ದೃಷ್ಟದ್ಯುಮ್ನ ಸೇರಿ.
ದೃಷ್ಟದ್ಯುಮ್ನ ಜೊತೆಗೆ ಸರಿ. ಹ್ಞೂ.
ದೃಷ್ಟದ್ಯುಮ್ನ, ನಕುಲ, ಸಹದೇವ, ಅಲ್ಲಿ ಕೃತವರ್ಮ ಮತ್ತು ಅವನ ಮೂವರು ಸಹೋದರರು. ಒಂದು ಯುದ್ಧ ಆರಂಭ ಆಗತ್ತೆ. ಈ ಹೊತ್ತಿನಲ್ಲಿ ಒಂದಿಷ್ಟು ಆ ಹೊತ್ತಿನ ಯುದ್ಧದ ಕ್ರಮ ಹೇಗಿತ್ತು ಅಂತ ಹೇಳ್ತಾರೆ. ಆ ಹೊತ್ತಿನಲ್ಲಿ ಒಂದು ಶುದ್ಧವಾದ ಯುದ್ಧ ನಡೀತಾ ಇತ್ತು ಅಲ್ಲಿ ಅಂತ, ಧರ್ಮಯುದ್ಧವೇ ನಡೀತಾ ಇತ್ತು ಅಂತ. ಶುದ್ಧಾತ್ಮಾನ ಶುದ್ಧ ವೃತ್ತಾಹ ರಾಜನ್ ಸ್ವರ್ಗ ಪುರಸ್ಕೃತಾಹ ಆರ್ಯಂ ಯುದ್ಧ ಮುಕರುವಂತ ಪರಸ್ಪರ ಜಿಗೀಷವಃ. ಎದುರಿನವನನ್ನು ಗೆಲ್ಲಬೇಕು ಅಂತ ಮಾತ್ರ ಉದ್ದೇಶ, ಬೇರೆ ಏನು ಉದ್ದೇಶಗಳಿಲ್ಲ. ಮತ್ತು ಅವರ ಮನಸ್ಸು ಶುದ್ಧ ಇತ್ತು, ಅವರ ನಡೆಯೂ ಶುದ್ಧವಾಗಿತ್ತು. ಸತ್ತರೆ ಸ್ವರ್ಗ ಅನ್ನುವ ಅಷ್ಟೇ ಆಶಯ ಇತ್ತು, ಒಂದು ಗೆಲ್ತೀನಿ ಶತ್ರುವನ್ನು ಅಥವಾ ಸತ್ತು ಸ್ವರ್ಗ ಸೇರ್ತೀನಿ ಅಂತ. ಹಾಗಾಗಿ ಆರ್ಯ ಯುದ್ಧ ಮಾಡ್ತಾ ಇದ್ರು ಅವರು ಅಂತ, ಧರ್ಮಯುದ್ಧ ಮಾಡ್ತಾ ಇದ್ರು ಅಂತ. ಧರ್ಮಯುದ್ಧ ಮಯುದ್ಧಂತ ಪ್ರೇಕ್ಷಂತೋ ಗತಿಮುತ್ತಮ, ಧರ್ಮಯುದ್ಧ ಮಾಡ್ತಾ ಇದ್ರು, ಬೇರೆ ಏನು ಕುತಂತ್ರಗಳು ಇನ್ನೊಂದು ಏನೂ ಇರಲಿಲ್ಲ ಆ ಹೊತ್ತಿನಲ್ಲಿ ಅಂತ. ಆ ಸಮಯದಲ್ಲಿ ಅಲ್ಲೊಬ್ಬ ಅಧರ್ಮಿಷ್ಠ ಅಧರ್ಮಿಯಾಗಿ ಯುದ್ಧ ಮಾಡೋನು ಕಾಣಿಸ್ಲೇ ಇಲ್ಲ ಅಂತ. ಆಯುಧಗಳು ಹಾಗೆ ಬಹಳ ಶುದ್ಧವಾದ ಆಯುಧಗಳ ಇತ್ತು ಅಂತ, ಕೊಳಕಾದ ಆಯುಧಗಳನ್ನು ಬಳಸ್ತಾ ಇರಲಿಲ್ಲ ಅಂತ. ಕೊಳಕಾದ ಆಯುಧಗಳು ಅಂದರೆ ಏನು ಅಂದರೆ ಅಂಥದ್ದಿತ್ತು ಅಂತ ಅರ್ಥ ಅನಿಸತ್ತೆ. ಅಂದರೆ ಈ ಆಯುಧಗಳು ಕೆಟ್ಟ ವಾಸನೆ ಬರೋ ಥರ ಮಾಡಿಕೊಂಡು ಬಾಣಗಳನ್ನು ಬಿಡೋದು,
ಓ, ಅದೆಲ್ಲ
ಕೊಳೆಯಲ್ಲಿ ಅದ್ದಿ ತಂದು ಅದನ್ನು ಬಿಡೋದು, ಇಂಥದ್ದು ಮಾಡಿದಾಗ ಏನಾಗುತ್ತೆ ಅಂದರೆ ಅದು ಒಂದು ಅಸಹ್ಯ ಆಗುತ್ತಲ್ಲ, ಮೈಗೆ ಹೋಗಿ ಬೀಳುತ್ತೆ, ಇದಾಗತ್ತೆ ಅಂತಲ್ಲ, ಹಾಂ ಆ ಥರದ್ದು ಅಂತ.
ಕೆಮಿಕಲ್ ವಾರ್ಫೇರ್ ಥರ ಒಂಥರ.
ಶುರಾಸೀನ್ ನ ಸಂಶ್ಲಿಷ್ಟೋ ನ ಪೂತಿಹಿ ನ ಚ ಜಿಹ್ಮಗಃ ಅಂತ ಹೇಳ್ತಾನೆ. ಅಂಥದ್ದು ಯಾವುದು ಕೊಳಕಿಲ್ಲದ ಶುದ್ಧವಾದ ಆಯುಧಗಳಿಂದಲೇ ಯುದ್ಧ ಮಾಡ್ತಾ ಇದ್ರು ಅಂತ.
ಅಂದ್ರೆ ಆ ಥರದ್ದು ಮಾಡ್ತಿದ್ರು ಅಂತ ಅರ್ಥ ಆಯ್ತು.
ಅಂಥದ್ದು ಯುದ್ಧ ತಂತ್ರಗಳಲ್ಲಿತ್ತು ಅಂತ ಅರ್ಥ. ಹಾಗಾಗಿ ಆ ಕಡೆ 4 ಜನ, ಈ ಕಡೆ 3 ಜನರ ಯುದ್ಧ ಮುಂದುವರಿಯಿತು.
ಈ ಕಡೆ ಮೂರು ಜನ ಅಂದರೆ?
ದೃಷ್ಟದ್ಯುಮ್ನ, ನಕುಲ, ಸಹದೇವ. ಆದರೆ ಹೀಗೆ ಯುದ್ಧ ನಡೀತಾ ಇರುವಾಗ ಏನು ಮಾಡ್ತಾನೆ ದೃಷ್ಟದ್ಯುಮ್ನ ಅಂದರೆ, ದೃಷ್ಟದ್ಯುಮ್ನ ಅವರನ್ನು ಬಿಟ್ಟು ಅವನು ದ್ರೋಣರ ಕಡೆಗೆ ಧಾವಿಸ್ತಾನೆ. ಅವನ ಗುರಿ ಒಂದೇ ಇದೆಯಲ್ಲ. ಈಗ ನಕುಲ, ಸಹದೇವ ಮತ್ತು ಅವ್ರ 4 ಜನರ ಜೊತೆಗೆ ಯುದ್ಧ ನಡೆಯುತ್ತೆ. ನಕುಲ ಇಬ್ಬರ ಜೊತೆಗೆ, ಸಹದೇವ ಇಬ್ಬರ ಜೊತೆಗೆ ಯುದ್ಧ ಮಾಡ್ತಾರೆ. ದೃಷ್ಟದ್ಯುಮ್ನ ದ್ರೋಣರ ಜೊತೆಗೆ ಯುದ್ಧ ಆರಂಭ ಮಾಡ್ತಾನೆ. ದ್ರೋಣರ ಕಡೆಗೆ ಯುದ್ಧ ಶುರು ಮಾಡಲ್ಲ, ದ್ರೋಣರ ಜೊತೆಗೆ ಆ ಕಡೆ ನುಗ್ಗುತ್ತಾನೆ. ಆಗ ಮತ್ತೆ ದುರ್ಯೋಧನ ಬಂದು ತಡಿತಾನೆ. ಈಗ ದೃಷ್ಟದ್ಯುಮ್ನನ್ನು ತಡೆಯೋ ಕೆಲಸವನ್ನು ಅವರು ಭಾಳ ಯೋಜಿತವಾಗಿ ಮಾಡ್ತಾ ಇದ್ದಾರೆ. ದುರ್ಯೋಧನ ಬರ್ತಾನೆ. ಯಾವಾಗ ದುರ್ಯೋಧನ ಬಂದವನನ್ನು ತಡಿತಾನೋ ಆಗ ಸಾತ್ಯಕಿ ಬರ್ತಾನೆ ದುರ್ಯೋಧನನ್ನು ಎದುರಿಸೋದಕ್ಕೆ. ಅಂದರೆ ಎರಡೂ ಕಡೆಗೂ ಪಕ್ಕಾ ಯೋಜನೆ ಇದೆ ಅನ್ನೋದು ಗೊತ್ತಾಗುತ್ತೆ. ಮಾತಾಡಿಕೊಳ್ಳದೇ ಇದ್ದರು ದೃಷ್ಟದ್ಯುಮ್ನ ಮತ್ತು ದ್ರೋಣರು ಎದರ ಬದರ ಆಗಬೇಕು ಅಂತ ಪಾಂಡವರ ಕಡೆಗೆ, ದೃಷ್ಟದ್ಯುಮ್ನ ದ್ರೋಣರು ಎದರ ಬದರ ಆಗಬಾರದು ಅನ್ನೋದು ದುರ್ಯೋಧನನ ಕಡೆಗೆ.
ಹೌದು,
ಅದೆರಡು ಕಾಣಿಸುತ್ತೆ. ದುರ್ಯೋಧನ ಬಂದ ಕೂಡಲೇ ದುರ್ಯೋಧನನ ತಡೆಯೋದಕ್ಕೆ ಸಾತ್ಯಕಿ ಬರ್ತಾನೆ. ಇಬ್ಬರು ಭಾಳ ಸಮೀಪಕ್ಕೆ ಬಂದು ನಿಲ್ತಾರೆ. ಸಮೀಪಕ್ಕೆ ಅಂದರೆ ಹತ್ತಿರಕ್ಕೆ ಬಂದು ನಿಲ್ತು, ಹತ್ತಿರಕ್ಕೆ ಬಂದು ಒಬ್ಬರನ್ನ ಮುಖ ಒಬ್ಬರು ಕಂಡವರು ನಗ್ತಾರೆ ಒಬ್ಬರನ್ನು ನೋಡಿ. ಅಟ್ಟಹಾಸ ಅಲ್ಲ, ವ್ಯಂಗ್ಯದ ನಗು ಅಲ್ಲ, ಪ್ರೀತಿಯ ನಗು ನಗ್ತಾರೆ ಒಬ್ಬರ ಮುಖವನ್ನೊಬ್ಬರು ನೋಡಿ.
ಯಾರ್ಯಾರು?
ಸಾತ್ಯಕಿ ಮತ್ತು ದುರ್ಯೋಧನ, ಸಾತ್ಯಕಿ ಮತ್ತು ದುರ್ಯೋಧನ.
ಮತ್ತು ದುರ್ಯೋಧನ.
ಯಾಕೆ ಅಂತ ಅಂದರೆ ಒಬ್ಬರ ಮುಖವನ್ನು ನೋಡಿ ಇಬ್ಬರಿಗೂ ತಮ್ಮ ಬಾಲ್ಯ ನೆನಪಾಯ್ತಂತೆ. ಬಾಲ್ಯೇ ವೃತ್ತಾನಿ ಸರ್ವಾಣಿ ಪ್ರಿಯಮಾಣೋ ವಿಚಿಂತ್ಯತೌ ಅನ್ಯೋನ್ಯಂ ಪ್ರೇಕ್ಷಮಾಣೋ ಚ ಹಸಮಾನೋ ಪುನಃ ಪುನಃ ಅಂತ. ಇಬ್ಬರು ಒಟ್ಟಿಗೆ ದ್ರೋಣರ ಗುರುಕುಲದಲ್ಲಿ ಓದಿದ್ದಲ್ಲ, ಹಾಗಾಗಿ ಬಾಲ್ಯದ ಘಟನೆಗಳೆಲ್ಲ ನೆನಪಾದವು ಅವರಿಗೆ. ಅದನ್ನು ನೆನಪು ಮಾಡಿಕೊಂಡು ಮತ್ತೆ ಮತ್ತೆ ಮುಖ ನೋಡಿಕೊಂಡು ನಗ್ತಾ ಇದ್ರಂತೆ.
ನೋಡಿ, ಈ ಥರನೂ ಆಗುತ್ತೆ. ಇನ್ನೊಂದು ಕಡೆ ಹೆಂಗಾಗಿದೆ ಅಂತಂದರೆ, ಈ ಯಾವುದೋ ಕೇರಳದಲ್ಲಿ ಅನಿಸುತ್ತೆ, ಕಾಸರಗೋಡು ಕಡೆ 56 ವರ್ಷಗಳ ನಂತರ ಬಾಲ್ಯ ಸ್ನೇಹಿತರು ಈ ಒಂದು ಅಲುಮ್ನೈ ಮೀಟ್ ಇರುತ್ತಲ್ಲ, ಅಲ್ಲಿ ಸಿಕ್ಕಿದಾರಂತೆ. ಅಲ್ಲಿ ಇಬ್ಬರು ಕಿತ್ತಾಡ್ಕೊಂಡಿದ್ದಾರೆ ಅವತ್ತಿನೇನೋ ಆಗಿ.
ಅವತ್ತು ನೀನೇನೋ ಮಾಡಿದೆ
ಇಲ್ಲಿ ಇವರು ಯುದ್ಧದ ಮಧ್ಯದಲ್ಲಿ ಅವ್ರಿಗೆ ಬಾಲ್ಯ ನೆನಪಾಗಿ ಮುಗುಳ್ನಗೆ ನಗ್ತಾ ಇದ್ದಾರೆ.
ನಗ್ತಾ ಇದ್ದಾರೆ. ನಕ್ಕ ಮೇಲೆ ದುರ್ಯೋಧನ ಅವನನ್ನು ಮಾತಾಡಿಸ್ತಾನೆ. ಅದಕ್ಕೆ ಹೇಳ್ತಾನೆ ಸಂಜಯ, ಪ್ರಿಯಂ ಸಖಾಯಂ ಸತತಂ ಗರಹಯನ್ ವೃತ್ತಮಾತ್ಮನಃ. ಅವನು ಮಾತಾಡುವಾಗ ಏನಂದರೆ, ಅವನು ಪ್ರಿಯ ಗೆಳೆಯ ಅಂತ, ಯಾವಾಗಲೂ ಅವನು ಕಂಡ್ರೆ ಬಹಳ ಇಷ್ಟ ಅಂತೆ ದುರ್ಯೋಧನನಿಗೆ. ಸಾತ್ಯಕಿ ಅವನ ಆತ್ಮೀಯ ಗೆಳೆಯ ಓದುವಾಗ. ಗರಹಯನ್ ವೃತ್ತಮಾತ್ಮನಃ ಅಂತ ತನ್ನ ನಡವಳಿಕೆಯನ್ನು ಬೈತಾ ದುರ್ಯೋಧನ ಅವನ ಜೊತೆಗೆ ಮಾತಾಡ್ತಾನೆ. ಅವನು ಹೇಳ್ತಾನೆ, ಧಿಕ್ರೋಧಂ ದಿಕ್ ಸಖೇ ಲೋಭಂ ಧಿಂಗ್ ಮೋಹಂ ಧಿಗಮರ್ಷಿತಂ ಧಿಗಸ್ತು ಕ್ಷತ್ರಮಾಚಾರಂ ಧಿಗಸ್ತು ಬಲಮೌರಸಂ. ಗೆಳೆಯ ಅಂತ ಕರೀತಾನೆ, ಸಖೆ ಅಂತ ಕರೆದು ಹೇಳ್ತಾನೆ, ಈ ಸಿಟ್ಟಿಗೆ ಧಿಕ್ಕಾರ ಇರಲಿ, ಈ ಮೋಹಕ್ಕೆ ಧಿಕ್ಕಾರ ಇರಲಿ, ಈ ಲೋಭಕ್ಕೆ ಧಿಕ್ಕಾರ ಇರಲಿ, ಈ ಅಸೂಯೆಗೆ ಧಿಕ್ಕಾರ ಇರಲಿ, ಈ ಕ್ಷತ್ರಿಯರ ಒಂದು ನಡವಳಿಕೆ ಇದೆಯಲ್ಲ, ಕ್ಷತ್ರಧರ್ಮ, ಅದಕ್ಕೂ ಧಿಕ್ಕಾರ ಇರಲಿ, ನಮ್ಮ ಹತ್ರ ಇರೋ ಶಕ್ತಿ ಇದೆಯಲ್ಲ, ಇದಕ್ಕೂ ಧಿಕ್ಕಾರ ಇರಲಿ.
ಓಕೆ,
ಯಾಕೆ ಅಂದರೆ ಯತ್ವಂ ಮಾಮಭಿಸಂಧತ್ಸೆ ತ್ವಾಂಚಾಹಂ ಶಿನಿಪುಂಗವ ತ್ವಂ ಹಿ ಪ್ರಾಣೈಃ ಪ್ರಿಯತರೋ ಮಮಾಹಂಚ ಸದಾತವ. ಇವುಗಳೇ ಈ ಸಿಟ್ಟು, ಈ ಮೋಹ, ಈ ಲೋಭ, ಈ ಕ್ಷತ್ರಿಯ ಧರ್ಮ, ಇವುಗಳೆಲ್ಲ ಸೇರಿ ನಿನ್ನ ಜೊತೆಗೆ ನಾನು ಯುದ್ಧ ಮಾಡುವಂತೆ ಆಗಿದೆ, ನನ್ನ ಜೊತೆಗೆ ನೀನು ಯುದ್ಧ ಮಾಡುವಂತೆ ಆಗಿದೆ. ನಾವಿಬ್ಬರು ಹೇಗೆ ಅಂದರೆ, ನೀನು ನನಗೆ ಪ್ರಾಣಕ್ಕಿಂತ ಹೆಚ್ಚು, ನಿನಗೂ ನಾನು ಪ್ರಾಣಕ್ಕಿಂತ ಹೆಚ್ಚು. ಅಂತಹ ಪ್ರಾಣ ಸ್ನೇಹಿತರಾದ ನಾವು ಇವುಗಳೆಲ್ಲದರ ಕಾರಣದಿಂದಾಗಿ ಯುದ್ಧ ಮಾಡಬೇಕಾಗಿ ಬಂದಿದೆ.
ಇವತ್ತು ಆತ್ಮಾವಲೋಕನದ ಒಂದು ಧಾಟಿಯಲ್ಲಿದ್ದಾನೆ ದುರ್ಯೋಧನ ಅಲ್ವಾ?
ದುರ್ಯೋಧನ ಅವನಿಗೆ ಬರುತ್ತೆ ಅದು, ಅಂದರೆ ಅವನಿಗೆ ಅದೆಲ್ಲ ಗೊತ್ತೇ ಇಲ್ಲ ಅಂತ ಅಲ್ಲ, ಆದರೆ ಅದೆಲ್ಲ ಬಂದ ಮೇಲೂ ಅವನಿಗೆ ಆ ಲೋಭ ಬರುತ್ತಲ್ಲ, ಭೂಮಿ ಆಸೆ ಬರುತ್ತಲ್ಲ, ಆಗ ಅವನು ತೀರ್ಮಾನ ಮಾಡ್ತಾನೆ ಅವನು. ಅಂದರೆ ಈಗ ಎರಡು ಥರ ಇರುತ್ತೆ, ಅವಿವೇಕ ಆ ಕೆಲಸ ಮಾಡಿಸೋದೊಂದು ಬೇರೆ, ಅಂದರೆ ಗೆಳೆತನವನ್ನು, ಪ್ರೀತಿಯನ್ನೋ, ಸಂಬಂಧವನ್ನು, ಸಜ್ಜನಿಕೆಯನ್ನೋ ಮೀರಿ ಅವರಲ್ಲಿರೋ ಒಂದು ಅವಿವೇಕ ಅವರಲ್ಲಿ ಅವರನ್ನು ಕೆಟ್ಟವರನ್ನಾಗಿಸಿ ಬಿಡುತ್ತೆ.
ಅವರನ್ನು ಕೆಟ್ಟವರನ್ನಾಗಿಸಿಬಿಡುತ್ತೆ. ಅವರು ಅದೆರಡನ್ನು ಇಟ್ಕೊಂಡು ನೋಡೋಲ್ಲ, ಅವ್ರು ದುಷ್ಟರೇ. ಇದು ಒಂದು. ಈ ದುರ್ಯೋಧನ ಆ ಥರದವನಲ್ಲ ಇವನು. ಇವನಿಗೆ ಯಾವುದು ಸರಿ ಯಾವುದು ತಪ್ಪು ಅನ್ನೋದೆಲ್ಲ ಚೆನ್ನಾಗಿ ಗೊತ್ತಿದೆ ಅವನಿಗೆ.
ಎಸ್ ಎಸ್
ಆದರೆ ಇದೆಲ್ಲದಕ್ಕಿಂತ ಅದು ಹೆಚ್ಚಿನದ್ದು ಅಂತ ಅನ್ಸುತ್ತೆ. ಈಗ ಗೊತ್ತಿದ್ದು ತಪ್ಪು ಮಾಡೋದು ಅಂತ ಒಂದು ಇದೆಯಲ್ಲ, ಎಲ್ಲ ಮನುಷ್ಯನೂ ಮಾಡ್ತಾನೆ. ಯಾವುದೋ ಒಂದು ಅವನಿಗೆ ಬಹಳ ಇಷ್ಟವಾದದ್ದಿರತ್ತೆ, ಬಹಳ ಪ್ರೀತಿಯದ್ದಿರತ್ತೆ. ಅದು ಅವನ ಬದುಕಿನ ಮೇಲೆ ಸಣ್ಣದೋ ದೊಡ್ಡದೋ ಅಪಾಯ ತರ್ತಾ ಇರುತ್ತೆ. ಯಾವುದೋ ಒಬ್ಬನಿಗೊಂದು, ಒಬ್ಬನಲ್ಲಿ ಒಂದು ಸೋಮಾರಿತನ ಇರ್ಬೋದು, ಒಬ್ಬನಲ್ಲಿ ಯಾವುದೋ ಜನಕ್ಕೆ ಮುಖ ಕೊಟ್ಟು ಮಾತಾಡದೇ ಇರುವ ಅಭ್ಯಾಸ ಇರ್ಬೋದು, ಅಥವಾ ಎಲ್ಲರ ಜೊತೆಗೆ ಒಂದು ಜಗಳ ಮಾಡ್ಕೊಳ್ಳೋದಿರ್ಬೋದು, ಯಾರ ಮೇಲೆ ಒಂದು ಸಿಟ್ಟು ಮಾಡೋದಿರ್ಬೋದು. ಅವನಿಗೆ ಇದೆಲ್ಲ ತನ್ನಲ್ಲಿದೆ ಅಂತ ಗೊತ್ತಿರುತ್ತೆ. ಈ ದೌರ್ಬಲ್ಯಗಳೇ ಇರಲಿ ಅಥವಾ ಇನ್ನೆಲ್ಲೋ ಎಂಗೇಜ್ ಆಗೋದ್ರ ಮುಖಾಂತರ ಬದುಕಿನ ಯಶಸ್ಸನ್ನು ಹಾಳು ಮಾಡ್ಕೊಳ್ತಾ ಇರ್ತಾನೆ ಅವನು. ಅವನಿಗೆ ಗೊತ್ತಿರುತ್ತೆ ನನ್ನ ಟೈಮ್ ಎಷ್ಟಾಗ್ತಾ ಇದೆ, ನಾನು ಇದಕ್ಕೆ ಕೊಟ್ಕೊಂಡಿರೋದ್ರಿಂದ ನಾನು ಯಾವ ಮಟ್ಟಕ್ಕೆ ಹೋಗಬೇಕು ಅದಕ್ಕೆ ಹೋಗೋಕ್ಕಾಗಲ್ಲ ಅಂತ ಗೊತ್ತಿರುತ್ತೆ. ಗೊತ್ತಿದ್ದರೂ ಅವನು ಇದಕ್ಕೆ ಅಂಟ್ಕೋತಾನೆ.
ಎಸ್, ಭಾಳ ಒಳ್ಳೆ ಮಾತು ಸರ್. ಸುಮ್ಮನೆ ಸ್ವಲ್ಪ ಡಿವಿಯೇಟ್ ಆದರೂ ನಾನು ಕೇಳ್ತೀನಿ ಇದನ್ನು. ಇದರಿಂದ ಹೊರಗಡೆ ಬರೋದು ಹೇಗೆ ಸರ್? ಈಗ ಫಾರ್ ಎಕ್ಸಾಂಪಲ್, ಈಗ ಮಕ್ಕಳು ಗೇಮ್ ಆಡ್ತಾರೆ ಅಂತ ಅಂದ್ಕೊಳ್ಳಿ. ಓಕೆ, ಮಕ್ಕಳಂದರೆ ಚಿಕ್ಕ ಮಕ್ಕಳಲ್ಲ, ದೊಡ್ಡವರೇ, PUC ಮಕ್ಕಳು ಆಡ್ತಾರೆ, ಡಿಗ್ರಿ ಮಕ್ಕಳು. ಅವ್ರಿಗೆ ಗೊತ್ತಿರುತ್ತೆ ನಾವು ತಪ್ಪು ಮಾಡ್ತಾ ಇದ್ದೀವಿ ಅಂತೇಳಿ.
ಹೌದು
ಈಗ ನನ್ನ ಮಗನಿಗೂ ಗೊತ್ತಾಗುತ್ತೆ. ಕೆಲವೊಂದು ಸಲ ನನ್ನ ಮಗ, ಅಪ್ಪ ಈ ಮೊಬೈಲ್ನ ದೂರ ಇಟ್ಬಿಡು ಅಂತಾನೆ, ಅವನಿಗೆ ಅದು ಅರ್ಥ ಆಗಿರುತ್ತೆ ಅಂತ. ಇದು ನಾನು ನಿಮ್ಮ ಅಂದರೆ ಈ ಥರ ಕ್ಯಾಟಗರಿಯವ್ರಿಗೆ ಅಂದರೆ ಅದು ಬೇರೆ ಇರ್ಬೋದು. ಫಾರ್ ಎಕ್ಸಾಂಪಲ್, ಈಗ ನೈಟು ನಾನು ಮನೆಗೆ ನೇರವಾಗಿ ಹೋಗದೆ ನಾವೊಂದು ಎಣ್ಣೆ ಹೊಡ್ಕೊಂಡು ಹೋಗ್ತೀನಿ ಅಂತ ಕೆಲವರಿಗೆ ಇರುತ್ತೆ.
ಹೌದು ಹೌದು
ಅಥವಾ ನನಗೊಂದು ದುಷ್ಟ ಕೂಟ ಇದೆ, ಆ ಕೂಟ ನಾನು ಕರೀತಾರೆ, ನಾನು ಹೋಗ್ಬಿಡ್ತೀನಿ, ನಂಗೆ ಒಲ್ಲೆ ಅನ್ನೋಕ್ಕಾಗಲ್ಲ ಅನ್ನೋದಿರುತ್ತೆ. ಈ ಥರದ್ದು ಏನೋ ಒಂದು ಯಾವುದೋ ಒಂದು ಅದು ಖಂಡಿತ ಅವನ ಬದುಕಿನ ಮೇಲೆ ಎಫೆಕ್ಟ್, ಅವನ ಪರ್ಸ್ನಲ್ ಲೈಫು, ಪ್ರೊಫೆಷನ್ ಎಲ್ಲದ್ರ ಮೇಲೆ ಎಫೆಕ್ಟ್ ಬೀರುತ್ತೆ. ಅಂದರೆ ದುರ್ಯೋಧನ ಥರ ಆಗದೇ ಇರ್ಬೋದು, ಬಟ್ ಏನೋ ಒಂದು ಆಗ್ತಾ ಇರುತ್ತೆ.
ಹೌದು.
ಅದನ್ನು ಹೇಗೆ ಸರ್ ಅದರಿಂದ ಹೊರಗೆ?
ಅಥವಾ ಏನೋ ಒಂದು ಸಿಗೋದು ತಪ್ಪುತ್ತಾ ಇರತ್ತೆ, ಏನೋ ಒಂದು ಆಗ್ಬಿಡತ್ತೆ ಅಂತ ಅಷ್ಟು ಅಲ್ಲದೇ ಇದ್ದರು. ಸರ್, ಇಲ್ಲಿ ಏನಂದರೆ ಇಲ್ಲಿ ಮನಸ್ಸಲ್ಲಿ ಎರಡು ಮನಸ್ಸು ಮಾಡ್ಕೊಂಡು ಯುದ್ಧ ಮಾಡೋದು ಅನಿವಾರ್ಯ ಆಗುತ್ತೆ. ಮನಸ್ಸನ್ನು ಒಂದು ಈ ಯಾವುದು ನಮ್ಮ ಬದುಕಿಗೆ ಒಳ್ಳೆಯದೋ ಅದು ಒಂದು ಮನಸ್ಸು, ನನಗೆ ಯಾವುದು ಇಷ್ಟವೋ ಒಂದು ಮನಸ್ಸು. ಈ ಎರಡು ಮನಸ್ಸನ್ನು ಇಟ್ಕೋಬೇಕು, ಎರಡು ಮನಸ್ಸಿನ ಜೊತೆಗೊಂದು ಯುದ್ಧ ಮಾಡಿಸ್ಬೇಕು. ಸಹಜವಾಗಿ ನಾವೇನು ಮಾಡ್ತೀವಿ ಅಂತಂದರೆ ಮನುಷ್ಯ ಈ ಯುದ್ಧ ಮಾಡಿಸಲ್ಲ ಮನಸ್ಸಿನೊಳಗೆ, ಟಕ್ಕಂತ ಯಾವುದು ಇಷ್ಟವೋ ಅದನ್ನು ಸ್ವೀಕಾರ ಮಾಡಿ ಹೆಜ್ಜೆ ಇಡ್ತಾನೆ. ಅವರ ಒಳಗಡೆ ಇದೊಂದು ಯುದ್ಧ ನಡೆಯುವಂತೆ ಮಾಡಬೇಕು. ಇದು ಅದಕ್ಕೆ ಹೇಳಿದ್ದು, ಅವನಿಗೆ ಈ ಅರಿವು ಇಲ್ಲದೆ ಅವಿವೇಕಿಯಾಗಿ ಮಾಡ್ತಾ ಇದ್ದರೆ ನಾವು ಹೊರಗಡೆಯಿಂದ ತುಂಬಬಹುದು, ಹೊರಗಡೆಯಿಂದ ಅವನನ್ನು ಪ್ರಯತ್ನಿಸಬಹುದು.
ಹ್ಞೂ ಹ್ಞೂ
ಇದು ಒಳಗಡೆ ಸಮಸ್ಯೆ.
ಎಸ್
ಆಗ ಏನಂದರೆ ಅವನ ಒಳಗಡೆಯೇ ನಡಿಬೇಕಿದೆ, ಎರಡೂ ಸಂಘರ್ಷ ನಡಿಬೇಕು. ಈ ಸಂಘರ್ಷ ನಡೆದು ಒಳಿತ್ಯಾವುದೋ ಅದು ಮೇಲೆ ಬರುವಂತೆ ಮಾಡಬೇಕು ಅನ್ನೋದಕ್ಕೆ ಒಂದು ಅವ್ರ ಒಳಗಡೆ ಸಂಘರ್ಷ ಹುಟ್ಟಿಸೋದಕ್ಕೆ ಏನು ಬೇಕೋ ಅದನ್ನು ಮಾಡಬೇಕು. ಅದಕ್ಕೆ ಬೇಕಾದ ಕೆಲಸಗಳನ್ನು ಹೊರಗಡೆಯಿಂದ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಏನು ಅಂದರೆ, ಒಂದು ನಷ್ಟ ಏನಾಗುತ್ತೆ ಅನ್ನೋದನ್ನು ಅವರಿಗೆ ಹಲವು ತರಹದಲ್ಲಿ ಗೊತ್ತು ಮಾಡಬೇಕಾಗತ್ತೆ. ಏಕಸೂತ್ರ ಅಂತ ಏನು ಹೇಳೋಕ್ಕಾಗಲ್ಲ. ಕೆಲವು ಸಲ ಏನು ಅಂದರೆ ಹೇಳ್ತಾ ಇರ್ತೀವಿ ನಾವು, ಯಾರೋ ಹಿರಿಯರು ದಿನ ಇಡೀ ಹೇಳ್ತಾ ಇರ್ತೀವಿ, ಅದು ಪ್ರಯೋಜನ ಆಗಲ್ಲ.
ಎಕ್ಸಾಕ್ಟ್ಲಿ.
10 ಸಲ ಹೇಳ್ತೀವಿ, 100 ಸಲ ಹೇಳ್ತೀವಿ, ಯಾರ್ಯಾರ ಹತ್ರನೂ ಹೇಳಿಸ್ತೀವಿ, ಬೇರೆಯವ್ರ ಎದುರಿಗೆಲ್ಲ ಹೇಳಿ ಅವನನ್ನು, ಅಂದರೆ ಯಾರೋ ಬರ್ತಾರೆ ಮನೆ ಹಿರಿಯರೋ, ನಮ್ಮ ಗೆಳೆಯರು ಯಾರೋ ಯಾರೋ ಮನೆ ನೆಂಟರೋ ಇವರು, ಅವ್ರ ಹತ್ರ ಎಲ್ಲ ಹೇಳ್ಸೋಕೆ ಹೋಗ್ತೀವಿ. ಅವನಿಗೆ ಅದು ಅವಮಾನ ಅಂತ ಅನ್ಸತ್ತೆ ಹೊರತು ಅವನು ಅದನ್ನು ಸ್ವೀಕಾರ ಮಾಡೋಲ್ಲ.
ಎಕ್ಸಾಕ್ಟ್ಲಿ.
ನಾವು ಯೋಚನೆ ಮಾಡಬೇಕಾಗಿರೋದು ಏನು ಮಾಡಿದರೆ ಈ ವ್ಯಕ್ತಿಯ ಮನಸ್ಸು ಇದರಿಂದ ಹೊರಗೆ ಬರುತ್ತೆ ಅಂತ ಸ್ಟಡಿ ಮಾಡಿಕೊಳ್ಳೇಬೇಕು ಅವನ ಮನಸ್ಸನ್ನು. ಅದನ್ನು ಮಾಡಿ ಅವನ ಒಳಗಡೆ ಒಂದು ಸಂಘರ್ಷ ಹುಟ್ಟಿಸ್ಬೇಕು. ಆ ಸಂಘರ್ಷ ಹುಟ್ಟಿಸಿದ ಮೇಲೆ ಅವನಿಗೆ ಅವನ ಇಷ್ಟವಾದದ್ದಕ್ಕಿಂತಲೂ ಯಶಸ್ಸಿನ ಕೆಲಸ ಮಾಡ್ತೀನಿ ಅಂತ ಅವನು ದೃಢ ನಿರ್ಣಯಕ್ಕೆ ಬರುವಂತೆ ಅವನನ್ನು ತರಬೇಕಾಗತ್ತೆ. ಈ ಪ್ರಯತ್ನ ಹೊರಗಡೆಯಿಂದ ಮಾಡಬೇಕು, ಆದರೆ ಸಂಘರ್ಷ ಒಳಗಡೆ ಹುಟ್ಟಬೇಕು.
ತುಂಬ ಚೆನ್ನಾಗಿ ಹೇಳಿದ್ರಿ.
ಅದು ಹುಟ್ಟದೇ ಇದ್ದರೆ ಏನೂ ಮಾಡೋಕ್ಕಾಗಲ್ಲ.
ಎಕ್ಸಾಕ್ಟ್ಲಿ.
ಈಗ ಅವರು ಅಂದರೆ ಹೇಳ್ತಾರಲ್ಲ, ಯಾವುದೋ ಒಂದು ಸಲ ಹೇಳ್ತಾರೆ ಇದು ಬಿಟ್ಬಿಡ್ತೀನಿ ಇನ್ನು ಮಾಡಲ್ಲ ಅಂತ ಹೇಳ್ತಾರೆ. ಅದು ಯಾವಾಗ ಹೇಳ್ತಾರೆ ಅಂತ ಅಂದರೆ ಆ ಆಸೆ ಬಹಳ ಪ್ರಬಲವಾಗಿ ಇಲ್ಲದೇ ಇದ್ದಾಗ, ಯಾವುದೋ ಒಂದು ದುರ್ಬಲ ಕ್ಷಣ ಇರುತ್ತಲ್ಲ, ದಿನದ ದುರ್ಬಲ ಕ್ಷಣ, ಆ ಹೊತ್ತು ಅದು ಆ ಕಡೆ ಎಳೆಯುತ್ತೆ. ಅದು ಆ ದುರ್ಬಲ ಕ್ಷಣದ ಹೊತ್ತಲ್ಲಿ ಇದು ಬರಬೇಕು, ಮಾಡಲ್ಲ ಅಂತ ಬರಬೇಕು. ಅದು ಬರೋಲ್ಲ.
ಎಕ್ಸಾಕ್ಟ್ಲಿ.
ಅದು ಸಹಜ ಸಂದರ್ಭದಲ್ಲಿ ಬರುತ್ತೆ, ಸಹಜ ಸಂದರ್ಭದಲ್ಲಿ ಬರುತ್ತೆ. ಅದಕ್ಕೆ ಒಳಗಡೆ ಒಂದು ದೊಡ್ಡ ಸಂಘರ್ಷ ಹುಟ್ಟಿಸ್ಬೇಕು, ಒಂದು ಪಶ್ಚಾತ್ತಾಪ ಕಾಡಬೇಕು ಅವರಿಗೆ. ತಾನು ಇದರಿಂದ ಭಾಳ ಕಳ್ಕೊಳ್ತೀನಿ ಅಂತ ಅನಿಸ್ಬೇಕು, ಭಾಳ ತಪ್ಪು ಮಾಡ್ತಾ ಇದ್ದೀನಿ ನಾನು ಅಂತ ಒಂದು ಅವನಿಗೆ ಒಂದು ಅಪರಾಧಿ ಪ್ರಜ್ಞೆ ಬರೋ ಹಾಗಾಗಬೇಕು. ಇದು ಯಾವುದು ಹೊರಗಡೆಯ ಅಂದರೆ ಹೊರಗಡೆ ಅದಕ್ಕೆ ಪೂರಕವಾದ ವಾತಾವರಣ ಸೃಷ್ಟಿ ಮಾಡಬೇಕು.
ಪೂರಕವಾದ ವಾತಾವರಣ,
ಆದರೆ ಹೆಚ್ಚಾಗಿ ಏನು ಮಾಡ್ತೀವಿ ಅಂದರೆ ನಾವು ಉಪದೇಶ ಮಾಡ್ತಾ ಇರ್ತೀವಿ ಅಥವಾ ಅವಮಾನಿಸ್ತಾ ಇರ್ತೀವಿ. ಉಪದೇಶ ಮತ್ತು ಅವಮಾನ, ನಾವು ಬೈದರೂ ಕೂಡ ಅವಮಾನ ಆಗ್ತಾ ಇರುತ್ತೆ ಅವರಿಗೆ, ಒಂದು ಹಂತ ಮೀರಿದ ಮಕ್ಕಳಿಗೆ, ಸಣ್ಣವರಿಗೂ ಆಗುತ್ತೆ, ಅವಮಾನ ಆಗ್ತಾ ಇರುತ್ತೆ. ಇದೆರಡೂ ಆ ಕೆಲಸ ಮಾಡಲ್ಲ. ಆದರೆ ಎಲ್ಲ ಕಡೆಯಲ್ಲಿ ಸರಿ ಮಾಡ್ತೀವಿ ಅಂತ ಹೊರಡುವ ಪ್ರತಿಯೊಬ್ಬರು ಈ ಎರಡೇ ಮಾಡ್ತಾರೆ, ಉಪದೇಶಿಸ್ತಾರೆ ಮತ್ತು ಹರ್ಟ್ ಮಾಡ್ತಾ ಇರ್ತಾರೆ.
ಎಸ್,
ಇದೆರಡರಿಂದ ಹರ್ಟು ಯಾವುದೋ ಒಂದು ಸಂದರ್ಭದಲ್ಲಿ ಈ ಹರ್ಟ್ ಮಾಡುವಿಕೆ ಕೂಡ ಕೆಲಸ ಮಾಡ್ಬೋದು, ಆದರೆ ಅದು ಯಾವುದೋ ಒಂದು ಸಂದರ್ಭದಲ್ಲಿ ಮಾತ್ರ. ನಿತ್ಯ ಹರ್ಟ್ ಮಾಡ್ತಾ ಹೋಗೋದು ಅನ್ನೋದಿದೆಯಲ್ಲ, ಅದು ಅವರನ್ನು ಗಟ್ಟಿ ಮಾಡೋಲ್ಲ, ಒರಟು ಮಾಡುತ್ತೆ. ಈ ಗಟ್ಟಿ ಮಾಡೋದು ಒರಟು ಮಾಡೋದು ಅಂತ ಇದೆಯಲ್ಲ ಸರ್, ಈ ಒರಟು ಅಂದರೂ ಗಟ್ಟಿನೇ, ಒರಟ ಯಾವುದಿದೆಯೋ ಅದು ಗಟ್ಟಿನೇ ಇರುತ್ತೆ. ಆದರೆ ಅಲ್ಲೊಂದು ಸಣ್ಣ ಎಳೆ ಇದೆ, ಅವ್ರು ಗಟ್ಟಿ ಆಗಬೇಕು, ಒರಟಾಗಬಾರ್ದು. ಒರಟು ಮಾಡಿಸದೇ ಇರುವಷ್ಟು ಯೋಚನೆಯಲ್ಲಿ ಪ್ರಯತ್ನ ಬೇಕಾಗತ್ತೆ.
ನಮ್ಮ ಉತ್ತರ ಕನ್ನಡ ಕಡೆ ದಡ್ಡ ಬೀಳೋದು ಅಂತಾರೆ ಅದಕ್ಕೆ. ಮೈ ದಡ್ಡ ಬಿದ್ದಿದೆ ಅವನಿಗೆ ಅಂತಾರೆ.
ಹೌದು, ಏನು ಅನ್ಸಲ್ಲ.
ಮೈ ಅವ್ನಿಗೆ ಬೈದ್ರೆ ಏನೂ ಅನ್ಸಲ್ಲ ಅಂತ. ಯಾಕಂದ್ರೆ ತುಂಬ ಬೈದು ಬಿಟ್ಟಿದ್ರೆ ಅವನಿಗೆ ನೀವು, ಅದೇನು ಎಫೆಕ್ಟೇ ಆಗಲ್ಲ ಅವನಿಗೆ.
ಹಾಂ, ಹೌದು. ಇಲ್ಲಿ ಅದೇ ನಾವು ದುರ್ಯೋಧನನ ವ್ಯಕ್ತಿತ್ವ ಅಂತ ನೋಡಿದಾಗ ಗೊತ್ತಿಲ್ಲದೆ ತಪ್ಪು ಮಾಡುವವನಲ್ಲ ಅವನು, ಗೊತ್ತಿದ್ದೇ ತಪ್ಪು ಮಾಡುವವನು ಅವನು, ಗೊತ್ತಿದ್ದೇ ತಪ್ಪು ಮಾಡುವವನು. ಹಾಗಾಗಿ ಆ ಮಾತಿರೋದು ಜಾನಾಮಿ ಧರ್ಮಂ ನಚಮೇ ಪ್ರವೃತ್ತಿ ಜಾನಾಮ್ಯ ಧರ್ಮಂ ನಚಮೇ ನಿವೃತ್ತಿ. ನನಗೆ ಸರಿ ಯಾವುದು ಅಂತ ಗೊತ್ತಿದೆ, ನಾನು ಅದನ್ನು ಮಾಡಲ್ಲ. ಯಾವುದು ಸರಿಯಲ್ಲ ಅಂತ ಗೊತ್ತಿದೆ, ನಾನು ಅದನ್ನೇ ಮಾಡ್ತೀನಿ ಅಂತ ದುರ್ಯೋಧನ ಹೇಳ್ದ ಅಂತ. ದುರ್ಯೋಧನ ಹೇಳ್ದ ಅಂತ. ಕೇನಾಪಿ ದೇವೇನ ಹೃದಯ ಸ್ಥಿತೇನ ಯಥಾ ನಿಯುಕ್ತೋಸ್ಮಿ ತಥಾ ಕರೋಮಿ ಅಂತ ಹೇಳ್ದ ಅಂತ ಬರುತ್ತೆ. ಒಳಗಡೆ ಯಾರ ಕುತ್ಕೊಂಡಿದ್ದಾನೆ ದೇವರು, ಅವನು ಏನು ಮಾಡು ಅಂತ ಆ ಕ್ಷಣದಲ್ಲಿ ಹೇಳ್ತಾನೋ ಅದನ್ನು ಮಾಡ್ತೀನಿ ಅಂತ.
ಓ
ಹಾಂ, ಇಲ್ಲಿ ಒಳಗಡೆ ಕುತ್ಕೊಂಡಿರೋ ದೇವರಲ್ಲ, ಅಲ್ಲಿ ಒಳಗಡೆ ಕುತ್ಕೊಂಡಿರೋದು ಇವಂದೇ ಮನಸ್ಸು. ಅದು ಆ ಹೊತ್ತಿನಲ್ಲಿ ಇದನ್ನು ಮಾಡು ಅಂತ ಹೇಳುತ್ತಲ್ಲ, ಅದನ್ನು ಮಾಡ್ತೀನಿ. ಆವಾಗ ಇದು ಸರಿಯಲ್ಲ ಅಂತ ನಾನು ಅದ್ರ ವಿರುದ್ಧ ಹೋಗಲ್ಲ.
ಓಕೆ ಓಕೆ,
ನನ್ನದೇ ಮನಸ್ಸಿನ ಆ ಕ್ಷಣದ ಒಂದು ನಿರ್ಣಯ ಇದೆಯಲ್ಲ, ಅದು ಸರಿಯಾ ತಪ್ಪಾ ಅಂತ ವಿವೇಚನೆಗೆ ಒಳಪಡಿಸಿ ಆಗ ಸರಿ ಯಾವುದೋ ಅದನ್ನು ಮಾತ್ರ ಮಾಡ್ತೀನಿ, ತಪ್ಪು ಯಾವುದೋ ಅದನ್ನು ನಾನು ಮಾಡಲ್ಲ ಅಂತ ನಾನು ಹಾಗಿಲ್ಲ, ನಾನು ಹಾಗಿಲ್ಲ. ತಪ್ಪು ಸರಿಯೇ ಗೊತ್ತಿಲ್ವ ನಿನಗೆ ಅಂದರೆ ಚೆನ್ನಾಗಿ ಗೊತ್ತು ನನಗೆ. ಇದು ದುರ್ಯೋಧನ
ಎಸ್ ಎಸ್. ಇದು ಎಲ್ಲಿ ಬಂದಿದೆ ಸರ್ ನೀವು ಹೇಳಿದ್ದೀರಿ?
ಮಹಾಭಾರತದಲ್ಲಿ ಬಂದಿದೆ ಅಂತ ಹೇಳ್ತಾರೆ.
Okay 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 okay.
ಅವನು ಹೇಳ್ತಾನೆ, ಅದು ಹೇಳಿ ಬಾಲ್ಯದಲ್ಲಿ ನಡೆದಿದ್ದೆಲ್ಲ ನೆನಪಾಗ್ತಾ ಇದೆ ನನಗೆ ಅಂತ ಹೇಳ್ತಾನೆ ದುರ್ಯೋಧನ. ಅಂದರೆ ಈ ಹೊತ್ತಿನಲ್ಲಿ ದುರ್ಯೋಧನ ನಾಟಕ ಏನೂ ಮಾಡ್ತಾ ಇಲ್ಲ, ಏನಿಲ್ಲ ಏನಿಲ್ಲ.
ಅವನಿಗೆ ನಾಟಕ ಮಾಡೋ ಅವಶ್ಯಕತೆ ಇಲ್ಲ ಆ್ಯಕ್ಚುಲಿ. ಹ್ಞೂ ಹ್ಞೂ.
ತಾನಿ ಸರ್ವಾಣಿ ಜೀರ್ಣಾನಿ ಸಾಂಪ್ರತಂ ನಾವು ರಣಾಜೀರೆ ಅಂತ, ಎಲ್ಲ ಅವೆಲ್ಲವೂ ಈಗ ಉಳಿದುಕೊಂಡೇ ಇಲ್ಲ ಅಂತ. ಯಾಕೆಂದರೆ ಈಗ ಆ ಎದುರು ಬದರಾಗ್ಬಿಟ್ಟಿದ್ದೀವಿ, ಶತ್ರುಗಳಾಗಿ ಕೂತ್ಕೊಂಡಿದ್ದೀವಿ. ಆ ಪ್ರೀತಿ, ಆ ಖುಷಿ, ಆ ಸಂತೋಷ ಯಾವುದೂ ಉಳ್ಕೊಂಡಿಲ್ಲ ಇವತ್ತು ಅಂತ. ಕ್ರೋಧ, ಲೋಭ ಎರಡನ್ನು ಇಟ್ಟುಕೊಂಡು ನಾನು ಇವತ್ತು ಯುದ್ಧ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾನೆ. ಎರಡು, ಸಿಟ್ಟು ಮತ್ತು ಆಸೆ, ಅವೆರಡು ನನ್ನನ್ನು ಯುದ್ಧ ಮಾಡುವಂತೆ ಮಾಡ್ತಾ ಇದೆ ಅಂತ. ಅವನ ಮಾತಿಗೆ ಇವನು ನಕ್ಕು ಉತ್ತರಿಸ್ತಾನೆ. ಯಾರು? ಸಾತ್ಯಕಿ. ಪ್ರಹಸನ್ ವಿಶಿಖಾನ್ ತೀಕ್ಷ್ಣಾನ್ ಉದ್ಯಮ್ಯ ಪರಮಾಸ್ತ್ರವಿತ್. ನಕ್ಕು ಉತ್ತರಿಸ್ತಾನೆ, ಆದರೆ ಆಯುಧಗಳನ್ನು ಸಿದ್ಧಪಡಿಸ್ಕೊಳ್ತಾನೆ ಇರ್ತಾನೆ ಅವನು.
ಓ ಹೋ.
ಅಂದರೆ ಬಿಲ್ಲಿಗೆ ಬಾಣವನ್ನು ಜೋಡಿಸ್ತಾ, ಚೂಪಾದ ಇದನ್ನು ಜೋಡಿಸ್ತಲೇ ಮಾತಾಡ್ತಾನೆ ಅವನು. ಹೇಳ್ತಾನೆ, ನೇಯಂ ಸಭಾ ರಾಜಪುತ್ರ ನ ಚಾಚಾರ್ಯ ನಿವೇಶನಂ. ಇದು ನಮ್ಮ ಆ ಕೂಟ ಇರ್ತಿತ್ತಲ್ಲ, ಕೂಟವೂ ಅಲ್ಲ ಇದು. ನಾವೊಂದು ಎಲ್ಲ ಒಟ್ಟಿಗೆ ಸೇರಿ ಏನೋ ಮಾಡ್ತಿದ್ವಲ್ಲ, ಅದೂ ಅಲ್ಲ. ನಚ ಆಚಾರ್ಯ ನಿವೇಶನಂ, ಇದು ಗುರುವಿನ ಮನೆಯೂ ಅಲ್ಲ. ಗುರುವಿನ ಮನೆಯಲ್ಲಿ ಓದ್ತಾ ಇದ್ದಿದ್ರಲ್ಲ ಗುರುಕುಲ ಅಂತ. ಯತ್ರ ಕ್ರೀಡಿತಮಸ್ಮಾಭಿಹಿ ತದಾ ರಾಜನ್ ಸಮಾಗತೈಹಿ. ಅಲ್ಲೆಲ್ಲ ಆಟ ಆಡ್ತಾ ಇದ್ವಿ ನಾವು, ಕೂಟ ಕಟ್ಕೊಂಡು ಆಟ ಆಡ್ತಾ ಇದ್ವಿ, ಗುರುವಿನ ಮನೇಲಿ ಆಟ ಆಡ್ತಾ ಇದ್ವಿ. ಏನು ಮಾಡೋದು, ಇದು ಆ ಜಾಗ ಅಲ್ವಲ್ಲ ಅಂತ ಹೇಳ್ತಾನೆ ಸಾತ್ಯಕಿ ಬಾಣವನ್ನು ಸಿದ್ಧಪಡಿಸ್ತಾ. ದುರ್ಯೋಧನ ಅದೇ ನೆನಪಲ್ಲಿರ್ತಾನೆ. ಮತ್ತೆ ಅವನು ಹೇಳ್ತಾನೆ, ಆ ಆ ಆಟ, ಆ ಬಾಲ್ಯ ಅದೆಲ್ಲ ಕಳೆದು ಹೋಯಿತು. ಈಗ ಈ ಯುದ್ಧ ಕಾಲೋಹಿ ದುರತಿಕ್ರಮ ಅಂತ, ಕಾಲವನ್ನು ಮೀರೋದಕ್ಕಾಗೋದಿಲ್ಲ ಅಂತ. ಅಂದೊಂದು ಕಾಲ ಇತ್ತು, ಅಲ್ಲಿ ಸಂತೋಷ ಇತ್ತು, ನಮ್ಮ ನಡುವೆ ಯಾವುದೇ ದ್ವೇಷ ಇರಲಿಲ್ಲ, ಖುಷಿಯಾಗಿದ್ವಿ, ಆಟ ಆಡ್ಕೊಂಡಿದ್ವಿ. ಇವತ್ತು ನೋಡಿದರೆ ಯುದ್ಧಕ್ಕೆ ತೊಡಗಿದ್ದೀವಿ. ಇಷ್ಟು ವ್ಯತ್ಯಾಸ ಆಗಿದೆ ಈಗ. ಕಾಲ ಮೀರೋಕ್ಕಾಗಲ್ಲ, ಅವತ್ತಿನ ಕಾಲ ಅವತ್ತಿಗೆ, ಇವತ್ತಿನ ಕಾಲ ಇವತ್ತಿಗೆ ಅಂತ ಅಂತ ಹೇಳಿ ನಾವು ಹಣಕ್ಕಾಗಿ, ಹಣ ಅಂದರೆ ಭೂಮಿ ಅಂತ ಸೇರಿಸ್ಕೊಂಡು ಸಂಪತ್ತಿಗಾಗಿ ಎಲ್ಲರೂ ಯುದ್ಧ ಮಾಡ್ತಿದ್ದೀವಲ್ಲ ಇಲ್ಲಿ ಎಲ್ಲರೂ ಸೇರಿ, ಇದಕ್ಕಿಂತ ಒಂದು ತಪ್ಪಿನ ಕೆಲಸ ಅಂತ ಒಂದು ಇದೆಯಾ ಅಂತ. ಕಿನ್ನು ನೋ ವಿದ್ಯತೆ ಕೃತ್ಯಂ, ಇದಕ್ಕಿಂತ ಒಂದು ಕೆಟ್ಟ ಕೆಲಸ ಅಂತ ಒಂದೇನಾದರೂ ಇದೆಯಾ? ಯಾಕೆಂದರೆ ಸಂಪತ್ತು ಬೇಕು ಅಂತ ಯತ್ರ ಯುದ್ಧಾಮಹೇ ಸರ್ವೇ ಧನಲೋಭಾತ್ ಸಮಾಗತಾಹ, ಯುದ್ಧ ಮಾಡ್ತಾ ಇದ್ದೀವಲ್ಲ ಅಂತ ಹೇಳ್ತಾನೆ. ಅದಕ್ಕೆ ಒಂದು ಸಾತ್ಯಕಿ ಹೇಳ್ತಾನೆ, ಏವಂ ವೃತ್ತಂ ಸದಾ ಕ್ಷತ್ರಂ ಯದ್ಧಂತೀಹ ಗುರೂನಪಿ. ಏನು ಮಾಡೋದು, ಕ್ಷಾತ್ರ ಅನ್ನೋದೇ ಹೀಗೆ, ಅದು ಇರೋದೇ ಹೀಗೆ, ಗುರುವನ್ನು ಕೊಲ್ತಾರೆ ಕ್ಷಾತ್ರ ಧರ್ಮದಲ್ಲಿ, ಏನು ಮಾಡೋಕ್ಕಾಗತ್ತೆ ಅಂತ ಮಾತಾಡ್ತಾನೆ ಅವನು ಸಾತ್ಯಕಿ.
ಸಾತ್ಯಕಿ.
ಸಾತ್ಯಕಿ ಅವನು ಎಂಥ ಇವನು ಅಂದರೆ, ಪ್ರಚಂಡ ಅಂದರೆ ಅವನು ಭಾವನಾತ್ಮಕತೆಗೆ ಒಳಗಾಗುತ್ತಲೇ ಇಲ್ಲ ದುರ್ಯೋಧನ ಹೀಗೆ ಮಾತಾಡ್ತಾ ಇದ್ರು. ಹಾಗಂತ ದುರ್ಯೋಧನನ ಖಂಡಿಸ್ತಲೂ ಇಲ್ಲ, ಹಳೇದನ್ನಲ್ಲ ಅಲ್ಲ ಇನ್ನೊಂದು ಅಂತಲೂ ಹೇಳ್ತಾ ಇಲ್ಲ. ಇವತ್ತೆಂಗಿದೆ ಅಷ್ಟೇ, ಇವತ್ತೇನೋ ಅದು ಮಾಡೋಣ, ಏನು ಮಾಡೋಕ್ಕಾಗತ್ತೆ ಅಂತ ಅವನು ಮತ್ತೆ ಮತ್ತೆ ಹಿಂದಕ್ಕೆ ಹೋಗ್ತಾ ಇದ್ದಾನೆ ದುರ್ಯೋಧನ. ಅಷ್ಟು ಮಾಡಿ ಹೇಳ್ತಾನೆ, ನಿನಗೆ ನನ್ನ ಮೇಲೆ ಪ್ರೀತಿ ಇದ್ದರೆ ತಡ ಮಾಡಬೇಡ, ಯುದ್ಧ ಮಾಡು ನನ್ನ ಜೊತೆಗೆ, ಸಮ್ಮರಿಸು ನನ್ನನ್ನು, ನಿನಗಾಗಿ ಸ್ವರ್ಗಕ್ಕೆ ಹೋಗೋದಕ್ಕೂ ಸಿದ್ಧ ನಾನು ಅಂತ. ನಿನ್ನಿಂದ ತ್ವತ್ಕೃತೆ ಸುಕೃತಾನ್ ಲೋಕಾನ್ ಗಚ್ಚೇಯಂ ಭರತರ್ಷಭ, ನಿನ್ನಿಂದ ಸತ್ತು ಸ್ವರ್ಗಕ್ಕೆ ಹೋಗೋದು ನನಗೇನು ಬೇಸರದ ವಿಷಯ ಅಲ್ಲ ಅಂತ ಸತ್ಯಕ್ಕೆ ಹೇಳೋದು.
ಸಾತ್ಯಕಿ ಹೇಳೋದು.
ಹಾಗಾಗಿ ನಿನ್ನಲ್ಲಿರುವ ಶಕ್ತಿ ಏನಿದೆ, ನಿನ್ನಲ್ಲಿರುವ ಬಲ ಏನಿದೆ ಅದನ್ನು ತೋರಿಸ್ಬಿಡು, ನನ್ನ ಮೇಲೆ ತೋರಿಸು. ನನಗೆ ನನ್ನ ಗೆಳೆಯರ ಈ ಕಷ್ಟ ನೋಡೋದಕ್ಕಾಗ್ತಾ ಇಲ್ಲ ಅಂತ ಹೇಳ್ತಾನೆ. ಗೆಳೆಯರ ಈ ಕಷ್ಟ ನೋಡೋದಕ್ಕಾಗ್ತಾ ಇಲ್ಲ ಅಂತ. ನೇಚ್ಛಾಮ್ಯೇತದಹಂ ದ್ರಷ್ಟುಂ ಮಿತ್ರಾಣಾಂ ವ್ಯಸನಂ ಮಹತ್ ಅಂತ. ಅಂದರೆ ಈಗ ಇಲ್ಲಿ ಸಾತ್ಯಕಿಗೆ ಯುದ್ಧದಲ್ಲಿ ಏನೂ ಇಲ್ಲ,
ಹ್ಞೂ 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 ಹ್ಞೂ
ಅವನಿಗೆ ಲಾಭ ನಷ್ಟ ಏನೂ ಇಲ್ಲ.
ಕರೆಕ್ಟ್ ಅಲ್ವಾ?
ಅವನಿಗೆ ಅರ್ಜುನ ಗುರು, ಅರ್ಜುನ ಗೆಳೆಯ. ಅಂದರೆ ಗುರು ಅಂದರೆ ಜೊತೆಗೆ ಓದಿದ್ದು, ಅದಾದಮೇಲೆ ಅರ್ಜುನ ಹತ್ರ ಕಲ್ತಿದ್ದಾನೆ ಇವನು. ಈ ಕಡೆಗೂ ಎಲ್ಲರೂ ಸಹಪಾಠಿಗಳೇ, ಒಟ್ಟಿಗೆ ಗುರುಕುಲದಲ್ಲಿ ಕಲ್ತವರು. ಆ ಕಡೆಗೆ ದುರ್ಯೋಧನಾದಿಗಳೂ ಅದೇ. ಈಗ ಆಗ ದುರ್ಯೋಧನನಿಗೆ ಪಾಂಡವರ 5 ಜನರ ಮೇಲೆ ಅಸೂಯೆ ಇತ್ತು, ಏನೇನೋ ಮಾಡ್ತಾ ಇದ್ದ. ಉಳಿದವರಿಗೇನೂ ಇರಲಿಲ್ವಲ್ಲ. ಆಗ ಸಾತ್ಯಕಿ ಯಾರು? ಮೂರನೇವನು, ಯಾದವ ಕುಲದಿಂದ ಬಂದ ಒಬ್ಬ ರಾಜಕುಮಾರ. ಇವನಿಗೆ ಇವ್ರ ಜೊತೆಗೂ ಆತ್ಮೀಯತೆ ಇತ್ತು, ಅವನ ಜೊತೆಗೂ ಆತ್ಮೀಯತೆ ಇತ್ತು.
ಕರೆಕ್ಟ್. ಹ್ಞೂ
ಈಗ ಇವನಿಗೆ ಅದರ ಅನಂತರ ಕೂಡ ಸಾತ್ಯಕಿಗೆ ದುರ್ಯೋಧನನ ಜೊತೆಗೆ ಯಾವುದೇ ವಿರೋಧ ಬಂದಿಲ್ಲ, ಅವನಿಗೇನೂ ಆಗಿಲ್ಲ ಅವನ ಬದುಕಲ್ಲಿ. ಈಗ ನೋಡಿದರೆ ಎರಡೂ ಕಡೆಯವರು ಕಷ್ಟಪಡ್ತಾ ಇದ್ದಾರೆ, ಎರಡೂ ಕಡೆಯವರು ಯುದ್ಧ ಇನ್ನೊಂದು ಒಬ್ಬರೊಬ್ಬರ ಮೇಲೆ ಅಂತ ನೋಡ್ತಾ ಇದ್ದಾರಲ್ಲ. ನನಗೆ ಈ ಕಷ್ಟ ನೋಡೋಕ್ಕಾಗಲ್ಲ ಅಂತ ಹೇಳ್ತಾನೆ. ಕೊಂದ್ಬಿಡು, ನಾನು ಹತ್ಲ ಸ್ವರ್ಗಕ್ಕೆ ಹೋಗ್ಬಿಡ್ತೀನಿ, ಇದನ್ನು ನೋಡೋಕ್ಕಾಗಲ್ಲ ನನಗೆ ಅಂತ. ನೀನು ಸುಖವಾಗಿಲ್ಲ, ಇವರು ಸುಖವಾಗಿಲ್ಲ, ನೀನು ನನಗೆ ಬೇಕಾದವನೇ, ಇವರು ನನಗೆ ಬೇಕಾದವನೇ, ಎಷ್ಟೊತ್ತು ನೋಡ್ತಾ ಇರಲಿ ಇದನ್ನು, ನೀವು ನೀವು ಹೊಡ್ಕೊಳ್ಳೋದನ್ನು, ನನ್ನವರೇ ಹಿಂಗೆ ಹೊಡ್ಕೊಳ್ಳೋದನ್ನು ಅಂತ ಸಾತ್ಯಕಿ ಮಾತಾಡ್ತಾನೆ,
ಸಾತ್ಯಕಿ ಕೂಡ ಸ್ವಲ್ಪ ಭಾವನಾತ್ಮಕ ಒಳಗಾದ.
ಆಗ್ತಾನೆ. ಆದರೆ ಅದರಿಂದ ಹಿಂದೆ ಹೋಗೋದಿಲ್ಲ, ಅಂದರೆ ಭಾವನಾತ್ಮಕತೆಯ ಉತ್ಕಟತೆಗೆ ಹೋಗ್ತಾನೆ. ಇವತ್ತು ಹಿಂದೆ ಹೋಗೋಕ್ಕಾಗಲ್ಲ ನಾವು ಅಂತ, ಇವತ್ತು ಮುಂದೆ ಹೋಗಬೇಕು.
ಎಕ್ಸಾಕ್ಟ್ಲಿ.
ಏನು ಅಂದರೆ, ಏನೋ ಹೊಡ್ಕೋತಾ ಇದ್ದೀರಿ ನೀವು, ನನಗಂತೂ ನೋಡೋಕ್ಕಾಗಲ್ಲ, ಕೊಂದೇ ಬಿಡತ್ಲಾಗೆ ಅಂತ. ಕೊಂದು ಬಿಡು ಅಂದರೆ ವ್ಯಂಗ್ಯದಲ್ಲಲ್ಲ, ಮುಗಿಸು ಸ್ವರ್ಗ ಸೇರ್ತೀನಿ ಅಂತ. ಅಭ್ಯಯ ತೂರ್ಣ ಮವ್ಯಗ್ರೋ ನಿರಪೇಕ್ಷೋ ವಿಷಾಂಪತೆ. ಹೀಗೆ ಮಾಡಿದವನು ಅವನು ಯುದ್ಧನೇ ಮುಂದುವರಿಸ್ತಾನೆ ಅವನು, ಅಂದರೆ ಮುಂದೆ ನುಗ್ಗುತ್ತಾನೆ
ಓಕೆ
ಯುದ್ಧಕ್ಕೇನೆ. ಅವನು ಮುನ್ನುಗ್ಗಿದ್ದನ್ನು ನೋಡಿ ದುರ್ಯೋಧನ ಮಾತು ನಿಲ್ಲಿಸಿ ಯುದ್ಧ ಆರಂಭಿಸ್ತಾನೆ. ಇಬ್ಬರ ನಡುವೆ ಒಂದು ಯುದ್ಧ ಆಗತ್ತೆ. ಇಬ್ಬರಲ್ಲೂ ಬಾಣಗಳನ್ನು ಬಿಟ್ಕೋತಾರೆ, ಜೋರಾಗಿ ಯುದ್ಧ ಮಾಡ್ತಾರೆ. ಆದರೆ ಕೊನೆಗೆ ಕೈ ಸಾತ್ಯಕಿ ಎದ್ದು ಮೇಲಾಗತ್ತೆ.
ಓಕೆ.
ಸಾತ್ಯಕಿಯ ಬಾಣಗಳಿಂದ ಅವನು ಎಚ್ಚರ ತಪ್ತಾನೆ, ಮೂರ್ಛೆ ಹೋಗ್ತಾನೆ ದುರ್ಯೋಧನ.
Duryodhana. ಓಕೆ.
ಪ್ರತ್ಯಯಾತ್ ಅಲ್ಲಿಂದ ಅವನು ಅವನ ರಥಗಳು ನಾಶ ಆಗತ್ತೆ ಇವನಿಂದ. ಬೇರೆ ರಥವನ್ನು ಏರ್ಕೊಳ್ತಾನೆ, ಗಾಯ ಆಗತ್ತೆ, ಮೂರ್ಛೆ ಹೋಗಲ್ಲ, ಎಚ್ಚರ ತಪ್ಪಲ್ಲ, ಗಾಯ ಆಗತ್ತೆ ದುರ್ಯೋಧನನಿಗೆ, ರಥಭಂಗ ಆಗತ್ತೆ. ಇನ್ನೊಂದು ರಥ ಏರ್ಕೊಂಡು ಹಿಂದಿರುಗುತ್ತಾನೆ ಅವನು.
ಈ ಗಾಯಗಳೆಲ್ಲ ಆಗ್ತಾವಲ್ವ, ಇವರು ಹೆಂಗೆ ಅಂದರೆ ಈಗ ಒಂದು ಸಣ್ಣ ಗಾಯ ಆದರೂ ಕೂಡ ನಮಗದು ಇನ್ಫೆಕ್ಷನ್ ಆಗುತ್ತೆ ಮತ್ತು ಅದು ನಾವು ಏನು ಕೆಲಸ ಮಾಡ್ಬೇಕು ಅಂದ್ಕೊಂಡು ಅದು ಮಾಡೋಕ್ಕಾಗಲ್ಲ. ಇವರು ಪ್ರತಿದಿನ ಗಾಯ ಆಗುತ್ತೆ, ಪ್ರತಿದಿನ ಮೂರ್ಛೆ ಹೋಗ್ತಾರೆ, ಮೂರ್ಛೆ ಹೋಗೋಷ್ಟು ಗಾಯ ಆಗುತ್ತೆ, ಮತ್ತು ಮರುದಿನ ಯುದ್ಧ ಮಾಡ್ತಾರಲ್ಲ ಇವರು. ಕ್ರಿಕೆಟಲ್ಲಿ ಹೇಗೆ ಡಾಕ್ಟರ್ಗಳಿರ್ತಾರೆ, ತಕ್ಷಣ ಚಿಕಿತ್ಸೆ, ಆ ಥರದ್ದು ಏನೋ ಒಂದು
ತಕ್ಷಣದ ಚಿಕಿತ್ಸೆ. ಚಿಕಿತ್ಸೆಗಳಿದ್ದೇ ಇತ್ತು. ಪ್ರತಿ ರಾತ್ರಿ ಶಿಬಿರಕ್ಕೆ ತೆರಳಿದ ಕೂಡಲೇ ಅಲ್ಲಿ ಅವರು ಅದನ್ನು ಮಾಡ್ಕೋತಾ ಇದ್ದರು. ಅಲ್ಲಿ ವೈದ್ಯರ ದೊಡ್ಡ ಸಮೂಹವೇ ಇರ್ತಿತ್ತು. ಇವರಿಗೆ ಔಷಧೋಪಚಾರಗಳನ್ನು ಮಾಡ್ತಾಯಿದ್ರು. ಆಮೇಲೆ ಎಷ್ಟೋ ಔಷಧೋಪಚಾರಗಳು ಗಾಯವನ್ನು ತಕ್ಷಣ ಇಲ್ಲದಂತೆ ಮಾಡುವ ಅಥವಾ ನೋವಿಲ್ಲದಂತೆ ಮಾಡುವ ಎಷ್ಟೋ ಅಂಶಗಳಿದ್ವು ಅಂತ ಕಾಣಿಸುತ್ತೆ. ಅದು ಹಿಂದೆ ಬಂತು. ಅದನ್ನು ಭೀಷ್ಮನ ಪ್ರಕರಣದಲ್ಲಿ ಅವನೊಂದು ಯಾವುದೋ ಒಂದನ್ನು ಹಚ್ಚುತ್ತಾನೆ, ಮೈಯಲ್ಲಿ ಯಾವ ಇದು ಗಾಯವೂ ಇಲ್ಲದೆ ಇದ್ದಂಗೆ ಆಗುತ್ತೆ. ದುರ್ಯೋಧನನಿಗೆ ಮಾಡ್ತಾನೆ ಅವನು ಅದನ್ನು, ಅವನ ಹತ್ರ ಇರುತ್ತೆ ಅಂಥದ್ದೊಂದು. ಅಂದರೆ ಅದನ್ನು ಹಚ್ಚಿಕೊಂಡ್ರೆ ಎಲ್ಲ ಗಾಯ ಹೋಗ್ಬಿಡುತ್ತೆ ಒಂದೇ ಸಲಕ್ಕೆ ಅನ್ನೋ ಥರದ್ದು ಅಂತ. ಅದು ಯಾವುದೋ ಇದಲ್ಲ, ಯಾವುದೋ ಇಂದ್ರಜಾಲ ಅಲ್ಲ, ಅದು ಯಾವುದೋ ಒಂದು ಔಷಧವನ್ನೇ ಹಚ್ಚೋದು ಅವನು ಅಂತ. ಆ ಥರದ್ದು ಇರ್ತಾ ಇತ್ತು. ಮತ್ತು ಒಂದಿಷ್ಟು ಗಾಯಗಳನ್ನು ಇಟ್ಟುಕೊಂಡೇ ಯುದ್ಧ ಮುಂದುವರಿಸ್ತಾ ಇದ್ದರು.
ಯುದ್ಧ ಮಾಡ್ತಾಯಿದ್ರು.
ಅಷ್ಟು ಆ ಒಂದು ಕ್ಷಮತೆ ಇರ್ತಾ ಇತ್ತು ಅವರಿಗೆ, ಕ್ಷಮತೆ ಇರ್ತಾ ಇತ್ತು.
ಸೊ 15 ದಿನದ ಯುದ್ಧ ನೋಡಿದಾಗ ಇದು ಈ ಒಂದು ಸೀನ್ ನಂಗೆ ಭಾಳ, ಅಂದರೆ ಈ ಸೀನ್ ಅಂತ ಹೇಳಿ ಈ ನಾವು ಕಾಣದ ದುರ್ಯೋಧನ ಬಂದು, ಎರಡನೇದು ಸಾತ್ಯಕಿ.
ಕಾಣದ ದುರ್ಯೋಧನ, ನಾವು ಕಾಣದ ದುರ್ಯೋಧನ ಸಾತ್ಯಕಿ.
ಸಾತ್ಯಕಿ ಅಂದ್ರೆ ಅದನ್ನು ಕೆಲಸ ಮಾಡ್ತಾನೆ, ರೆಡಿ ಮಾಡ್ಕೋತಾನೆ ಮಾತಾಡೋದಿದೆಯಲ್ಲ, ಅದು ಆ್ಯಕ್ಚುಲಿ ಸಿನಿಮಾದಲ್ಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಅದೆಲ್ಲ ಇರುತ್ತಲ್ಲ, it looks very nice. ಅಂದರೆ ಮತ್ತು ಇವರಿಬ್ಬರ ಮಧ್ಯದ ಸಂಬಂಧಗಳು ನಮ್ಗೆ ಗೊತ್ತೇ ಇಲ್ಲ ಆ್ಯಕ್ಚುಲಿ, ಅಲ್ವಾ? ಸೊ ಹಾಗೆ ಸಾಕಷ್ಟು ವಿಚಾರಗಳನ್ನ ನಾವು ಈ ಎಪಿಸೋಡಲ್ಲಿ ನೋಡಿ.
ವಾಸ್ತವವಾಗಿ ಸಾತ್ಯಕಿಯ ಬಗ್ಗೆನೇ ಹೊರಗೆ ಗೊತ್ತಿಲ್ಲ, ಸಾತ್ಯಕಿಯ ಹೆಸರೇ ಆಡೋದಿಲ್ಲ ಯಾರು. ನಾವು ತುಂಬ ಸಲ ನೋಡಿದ್ವಿ ಸಾತ್ಯಕಿ, ಅವನ ಸಾಮರ್ಥ್ಯ, ಅವನು ಯುದ್ಧ ಮಾಡೋದು, ಅವನ ಗಟ್ಟಿತನ, ಅವನು ನಿಂತಿರೋದು ಒಂದು ಕಡೆಗೆ, ಆಮೇಲೆ ಅಧರ್ಮ ಅನ್ಯಾಯದ ವಿರುದ್ಧವಾಗಿ ಅವನು ಯಾವಾಗಲೂ ನಿಲ್ಲೋದು. ಸಾತ್ಯಕಿ ಒಂದು ಅದ್ಭುತವಾದ ವ್ಯಕ್ತಿತ್ವ ಮಹಾಭಾರತದಲ್ಲಿ.
ಓಕೆ ಓಕೆ,
ಮತ್ತು ಇಲ್ಲೂ ಕೂಡ ಅಂದರೆ ಅವನಿಗೆ ದುರ್ಯೋಧನ ಕೂಡ ಅವನನ್ನು ಮೆಚ್ಚುತ್ತಾನೆ, ಪ್ರೀತಿಸ್ತಾನೆ. ಇವತ್ತು ಅವನಿಗೆ ಅವನ ಬಗ್ಗೆ ಅದೇ ಪ್ರೀತಿ ಇದೆ. ಈಗ ಪಾಂಡವರ ಬಗ್ಗೆ ದುರ್ಯೋಧನನಿಗೇನಿಲ್ಲ, ಅವರು ಆಟ ಆಡಿದಾರೆ ಒಟ್ಟಿಗೆ, ಆದರೆ ಅವನಿಗೆ ಅದೇನು ಭಾವ ಇಲ್ಲ. ಆದರೆ ಸಾತ್ಯಕಿಯ ಮೇಲಿದೆ ಅವನಿಗೆ ಅದು. ಅಂದರೆ ಹಂಗೆ ಇರಬೇಕು ಅಂತ ಅಂದರೆ ಶತ್ರು ಪಕ್ಷದಲ್ಲಿದ್ದಾನೆ, ತನ್ನ ಪಕ್ಷಕ್ಕೆ ಬಹಳ ದೊಡ್ಡ ಸಮಸ್ಯೆ ಮಾಡಿದವನವನು. ಜಯದ್ರಥನ ವಧೆಯ ಹೊತ್ತಿನಲ್ಲಿ ಸಾತ್ಯಕಿ ಅಲ್ವ ಅಲ್ಲಿವರೆಗೆ ಬಂದು ಎಲ್ಲ ಮಾಡಿದ್ದು. ಆದರೆ ದುರ್ಯೋಧನನಿಗೆ ಅವನ ಮೇಲೆ ಅದು ಸಿಟ್ಟಾಗಿ ಪರಿವರ್ತನೆ ಆಗಿಲ್ಲ, ಆ ಪ್ರೀತಿ ಹಾಗೆ ಉಳ್ಕೊಂಡಿದೆ. ಅಂದರೆ ಬಾಲ್ಯದಲ್ಲಿ ಕೂಡ ಸಾತ್ಯಕಿಯ ವ್ಯಕ್ತಿತ್ವ ಹೇಗಿದ್ದಿತ್ತು ಅಂತ.
ಎಸ್ ಎಸ್,
ದುರ್ಯೋಧನನಂತ ದುರ್ಯೋಧನನಿಗೂ ಇಷ್ಟವಾಗುತ್ತಾನೆ, ಅರ್ಜುನನಿಗೂ ಇಷ್ಟವಾಗುತ್ತಾನೆ ಅನ್ನೋದಿದೆಯಲ್ಲ, ಅಂದರೆ ಸಾತ್ಯಕಿಯ ವ್ಯಕ್ತಿತ್ವ ಬಹಳ ಅದ್ಭುತವಾಗಿದೆ ಅಂತ ಕಾಣಿಸುತ್ತೆ. ಮತ್ತು ಇದೇ ವ್ಯಕ್ತಿತ್ವ ಮುಂದೆ ಯಾದವರ ನಾಶ ಆಗುತ್ತಲ್ಲ ಕೊನೆಯಲ್ಲಿ, ಅವತ್ತು ಈ ಸಾತ್ಯಕಿಯ ಮಾತಿನಿಂದಲೇ ಶುರುವಾಗುತ್ತೆ ಅದು. ಅವತ್ತು ಸಾತ್ಯಕಿ ಇದೇ ಮಾತಾಡ್ತಾನೆ.
ಹ್ಞೂ ಹ್ಞೂ ಹ್ಞೂ,
ಅಂದರೆ ಯುದ್ಧ 18 ದಿನದ ಯುದ್ಧ ಮುಗಿದ ಮೇಲೆ ಇವ್ರನ್ನೆಲ್ಲ ಕೊಲ್ತಾರಲ್ಲ, ಅಶ್ವತ್ಥಾಮ ಕೊಲ್ತಾನಲ್ಲ, ಆಗ ಅವನ ಜೊತೆಗೆ ನಿಲ್ಲೋದು ಕೃತವರ್ಮ. ಕೃತವರ್ಮ ಸತ್ತಿರೋದಿಲ್ಲ.
ಓಕೆ
ಎಷ್ಟೋ ಕಾಲ ಕಳೆದಿದೆ ಮೇಲೆ, 36 ವರ್ಷ ಕಳೆದಿದೆ ಯುದ್ಧ ಆಗಿ, ಅವತ್ತು ಸಾತ್ಯಕಿ ಅಲ್ಲಿ ಯಾದವರ ನಡುವೆ ಕೃತವರ್ಮನನ್ನು ಬೈತಾನೆ ಅವನು. ಎಂಥ ಅನ್ಯಾಯಗಾರ ನೀನು ಅಂತ ಬೈತಾನೆ ಅವನು. ಅಂದರೆ ನೀನು ಅನ್ಯಾಯ ಮಾಡದೆ ಅಧರ್ಮಿ ನೀನು ಅಂತ ಬೈತಾನೆ ಅವನು ಅಂತ. ಅಂದರೆ ಹಾಗಾಗಿ ಸಾತ್ಯಕಿ ವ್ಯಕ್ತಿತ್ವ ಬಹಳ ಅದ್ಭುತವಾಗಿ ಕಾಣಿಸ್ಕೊಳ್ಳುತ್ತೆ ಇದರಲ್ಲಿ.
ಅಲ್ವಾ? ನೋಡಿ, ಈ ಥರ ಲೈಟ್ ಬೀಳದೇ ಇರುವಂಥ ಕ್ಷೇತ್ರಗಳು, ವಿಚಾರಗಳ ಮೇಲೆ ತುಂಬ ಚೆನ್ನಾಗಿ ಸರ್ ಹೇಳಿದರು. ಆಮೇಲೆ ಸರ್, ಒಂದು ನಿಮ್ಮ ಪರ್ಮಿಷನ್ ತೊಗೊಂಡು ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ನಾವು ಮಹಾಭಾರತನ ಹೇಗೆ ನೋಡಿದ್ದೀವಿ ಅಂತಂದರೆ, ಮಹಾಭಾರತ ಶುರುವಾದಾಗಿಂದ ಹಿಡ್ಕೊಂಡು ಮಹಾಭಾರತ ಮುಗಿಯೋ ತನಕ ಒಂದು ಎ ಇಂದ ಝಡ್ ತನಕ ನಾವು ನೋಡಿಲ್ಲ. ಅದ್ರ ಬದಲಾಗಿ ನಾವು ಅಲ್ಲಿ ಒಂದಷ್ಟು ವಿಚಾರಗಳನ್ನ ಇಟ್ಕೊಂಡು ನಾವು ಮಹಾಭಾರತವನ್ನು ಮಾಡಿದ್ವಿ. ಮಹಾಭಾರತದಲ್ಲಿ ಯುದ್ಧ, ಮಹಾಭಾರತದಲ್ಲಿ ಸಾವು, ಮಹಾಭಾರತದಲ್ಲಿ ಹುಟ್ಟು, ಮಹಾಭಾರತದಲ್ಲಿ ಶಾಪ, ಮಹಾಭಾರತದಲ್ಲಿ ವಿವಾಹ, ಈ ಥರ ನೋಡಿದ್ವಿ. ಬಟ್ ಇದೆಲ್ಲವನ್ನು ಹೇಳ್ತಾ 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 ಮಹಾಭಾರತ ಕಂಪ್ಲೀಟಾಗಿ ನಾವು ನಿಮ್ಮ ಎದುರುಗಡೆ ಇಟ್ಟಿದ್ದೀವಿ.
ಆದರೆ ಯಾವುದೋ ಸಂದರ್ಭದ ಯಾವುದೋ ಒಂದು ಘಟನೆ ಮಿಸ್ ಆಗಿದೆ ಅಂದರೆ ದಯವಿಟ್ಟು ಅದನ್ನು ತಿಳಿಸಿ. ಕರೆಕ್ಟಾ ಸರ್? ನಾವು ಈ 18 ದಿನದ ಯುದ್ಧದ ನಂತರದ ಘಟನೆಗಳನ್ನ ಮುಂದುವರ್ಸೋಕ್ಕಿಂತ ಮುಂಚೆ, ಪಟ್ಟಾಭಿಷೇಕ ಆದ ನಂತರವೋ ಅದಕ್ಕಿಂತ ಮುಂಚೆನೋ ಯಾವ್ದಾದ್ರು ವಿಚಾರಗಳು ಮಿಸ್ ಆಗಿದ್ದರೆ ಆ ವಿಚಾರಗಳನ್ನ ಮಾತಾಡ್ಬೋದು ಅಲ್ವಾ ಸರ್?
ಹೌದು, ಅದನ್ನು ತಿಳಿಸಿ. ನನಗೆ ನೆನಪಿರುವ ಹಾಗೆ ಖಾಂಡವ ದಹನ ಮಿಸ್ ಆಗಿದೆ. ಅದು ನಮ್ಮ ಈ ಇದರಲ್ಲಿ ಎಲ್ಲೂ ಬಂದಿರಲಿಲ್ಲ. ಅಂದರೆ ನಾವು ಹುಟ್ಟು ವಿವಾಹ ಅಂತ ಮಾಡ್ಕೊಂಡು ಹೋದ್ವಲ್ಲ, ಅದಕ್ಕೆ ಅದು ಬರಲಿಲ್ಲ. ಹಾಗಾಗಿ ಬಹಳ ಪ್ರಮುಖವಾಗಿರೋದು ಒಂದು ಮಿಸ್ ಆಗಿದೆ. ಉಳಿದಿದ್ದು ಯಾವ್ದಾದ್ರು ಇದ್ದರೆ ಖಂಡಿತ ಕಮೆಂಟ್ ಮಾಡಲಿ.
ಅದನ್ನು ತಿಳಿಸಿ. ಮತ್ತು ನೀವು ಒಂದ್ಸಲ ನೋಡಿ ಹಿಂದೆ ಕೂಡ. ಸೊ 99% ಎಲ್ಲವೂ ಕವರ್ ಮಾಡಿರಬಹುದು ಅಂತ ನಾವು ನಂಬಿಕೆ ಇದೆ. ಆದರೂ ಏನಾದರೂ ಮಿಸ್ ಆದರೆ ದಯವಿಟ್ಟು ಅದನ್ನು ತಿಳಿಸಿ ಅಂತ ಹೇಳ್ತಾ ಈ ಒಂದು ಎಪಿಸೋಡ್ನ ಮುಗಿಸ್ತಾ ಇದ್ದೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ನಿಮ್ಮ ಅಭಿಪ್ರಾಯಗಳಿಗೆ ಸ್ವಾಗತ. ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಅಂದರೆ ಗಂಟೆಯ ಬಟನ್ ಇದೆಯಲ್ಲ ಅದನ್ನು ಒತ್ತಿ, ನಿಮಗೆ ನೋಟಿಫಿಕೇಷನ್ ಬರುತ್ತೆ ನಮ್ಮ ಎಪಿಸೋಡ್ ಅಪ್ಲೋಡ್ ಆದ ತಕ್ಷಣ. ನೋಡ್ತಾರೆ GaurishAkki Studio, ನೋಡ್ತಾರೆ ಒಳ್ಳೆ ಕಾರ್ಯಕ್ರಮಗಳನ್ನ, ನೋಡ್ತಾರೆ ಮಹಾಭಾರತದ ರಹಸ್ಯಗಳನ್ನ. ನಮಸ್ಕಾರ.